ನಮಸ್ತೆ ಎಲ್ಲರಿಗೂ. ಏನಂದರೆ ಇದು ನಮ್ಮದು ಅಭ್ಯುದಯ ಟ್ರಸ್ಟ್ ಅಂತ. ಇದು ವಿಶೇಷ ಶಾಲೆ, ವಿಶೇಷ ಮಕ್ಕಳಿಗಾಗಿ ಅಂತಲೇ ಮಾಡಿರೋ ಶಾಲೆ ಇದು. ಈ ಮಕ್ಕಳಿಗೆ ಸ್ಪೆಷಲ್ ಎಜುಕೇಷನ್ನು ಮತ್ತು ಫಿಸಿಯೋಥೆರಪಿ, ಆಮೇಲೆ ಅವ್ರಿಗೆ ವೃತ್ತಿ ತರಬೇತಿ ಶಿಕ್ಷಣ ಕೊಟ್ಟು ಮಕ್ಕಳನ್ನು, ಈ ಮಕ್ಕಳನ್ನು ಸರ್ವತೋಮುಖ ಅಭಿವೃದ್ಧಿಗಾಗಿ ಅವ್ರನ್ನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ಕಾರಣದಿಂದ ಈ ಸಂಸ್ಥೆ ಮಾ ಹುಟ್ಟಿದೆ. ಸೊ ಇಲ್ಲಿ ಏನಾಗುತ್ತೆ, ಈ ಮಕ್ಕಳುಗಳಿಗೆ, ವಿಶೇಷ ಮಕ್ಕಳುಗಳಿಗೆ ಅವರವರ ಅಂಗಾಂಗಗಳ ತೊಂದರೆಯಿಂದ ಪೊಸಿಷನ್ ಅಂಗಾಂಗಗಳ ಪರಿ ತೊಂದರೆ ಆಗಿರೋದ್ರಿಂದ ಅವ್ರಿಗೆ ನಡೆಯೋದಕ್ಕೆ, ಓಡಾಡೋಕ್ಕೆ ಸಾಧ್ಯ ಆಗಿರೋದಿಲ್ಲ. ಸೊ ಆ ಮಕ್ಳುಗಳಿಗೆ ಕಸ್ಟಮೈಸ್ಡ್ ವೀಲ್ ಚೇರ್ ಅಂತ ಹೇಳ್ಬಿಟ್ಟು ಅವ್ರಿಗೆ ಯಾವ ಪೊಸಿಷನ್ಗೆ ಯಾವ ಥರ ಬೇಕು ಅನ್ನೋದನ್ನು ಅಳತೆ ಮಾಡಿ ಅದನ್ನು ನೋಡಿ ಮಾಡಿಕೊಡೋದು. ಬೇರೆ ಎಲ್ಲ ಥರ ನಾರ್ಮಲ್ ವೀಲ್ ಚೇರ್ ಕೊಟ್ಟರೆ ಈ ಮಕ್ಳಿಗೆ ಆಗಲ್ಲ, ಒಂದು ದೊಡ್ಡದಾಗುತ್ತೆ, ಒಂದು ಚಿಕ್ಕದಾಗುತ್ತೆ, ಆ ಥರ ಅದು ಸಾಧ್ಯ ಆಗೋದಿಲ್ಲ. ಈ ಕಸ್ಟಮೈಸ್ಡ್ ವೀಲ್ ಚೇರಿಂದ ಮಕ್ಳುಗಳಿಗೆ ಅವ್ರ ದೇಹದ ಅಂಗಾಂಗಗಳು ಸ ಸಮತೋಲನ ಸ ಕಾಪಾಡ್ಕೊಳ್ಳೋಕ್ಕೆ ಇದು ತುಂಬ ಸಹಕಾರಿಯಾಗಿರುತ್ತೆ. ಸೊ ಹಾಗಾಗಿ ಈ ಮಕ್ಳುಗಳಿಗೆ ಕಸ್ಟಮೈಸ್ಡ್ ವೀಲ್ ಚೇರ್ ಬೇಕು ಅಂತ ಹೇಳ್ಬಿಟ್ಟು ನಾವು ಇನ್ನೊಂದು ಮಾರ್ಗದರ್ಶಿ ಸಂಸ್ಥೆ ಅಂತೇಳಿ ಆ ಅವ್ರ ಹತ್ರ ನಾವು ನೆರವನ್ನು ಕೇಳಿದ್ವಿ. ಸೊ ಅವ್ರು ಇವಾಗ ಒಂದು ಎಂಟು ಎಂಟು ವೀಲ್ ಚೇರ್ಸ್ಗಳನ್ನ ನಮ್ಮ ಮಕ್ಳುಗಳಿಗೆ ದಾನವಾಗಿ ಕೊಟ್ಟಿದ್ದಾರೆ. ಕಳೆದ ಬ ಕಳೆದ ವರ್ಷ ರೋಟರಿ ಬ್ಲೂಜೆ ಕರುನಾಡು ಇಲ್ಲಿ ಕೆಲವೊಂದಷ್ಟು ಹಲವಾರು ಒಳ್ಳೆಯ ಉದ್ದೇಶಿತ ಕಾರ್ಯಕ್ರಮಗಳನ್ನು ಕರುನಾಡು ಬ್ಲೂಜೆ ಅವರು ಮಾಡಿಕೊಟ್ರು, ರೋಟರಿ ಕರುನಾಡು ಬ್ಲೂಜೆ ಅವರು. ಆ ನಂತರ ಸೊ ಇಲ್ಲಿ ಈ ಸಂಸ್ಥೆನಲ್ಲಿ ನಾವು ಕೂಡ ಇದ್ದರೆ ಈ ಮಕ್ಳಿಗೆ ಇನ್ನೂ ಥರ ಇನ್ನೂ ಹಲವಾರು ಕಾರ್ಯಗಳಿಗೆ ಸಹಕಾರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ರೋಟ್ರಿನಲ್ಲಿ ಕೂಡ ನಾನು ಕೂಡ ಇವಾಗ ಒಂದು ಒಬ್ಬರು ಸದಸ್ಯಳಾಗಿದ್ದೇನೆ. ಈ ಈ ಮಕ್ಕಳಿಗೆ ರೋ ಕಳೆದ ವರ್ಷದಿಂದನೂ ತುಂಬ ಅನುಕೂಲಗಳು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಮಾತೃವಂದನಾ ಕಾರ್ಯಕ್ರಮಗಳಾಗ್ಬೋದು, ಅವ್ರಿಗೆ ಬೇಕಾಗಿರೋ ಫಿಸಿಯೋಥೆರಪಿ ಮೆಟೀರಿಯಲ್ಸ್ಗಳಾಗ್ಬೋದು, ಟೈಲರಿಂಗ್ ಮಿಷಿನ್ಸ್ಗಳು, ಮಹಿಳೆಯರನ್ನ ಉತ್ತೇಜಿಸೋ ಕಾರಣಕ್ಕೋಸ್ಕರ ಇವಾಗ ಮಹಿಳಾ ಸಬಲೀಕರಣ ಮಾಡೋದಕ್ಕೋಸ್ಕರ ಅವ್ರಿಗೆ ಟೈಲರಿಂಗ್ ಮಿಷಿನ್ ಕೊಟ್ಟು ಅವ್ರನ್ನ ಒಂದು ಮೇನ್ ಸ್ಟ್ರೀಮಿಗೆ ತರಬೇಕು, ಮಕ್ಕಳನ್ನೇ ಆಗಲಿ ವುಮೆನ್ಸ್ನೇ ಆಗಲಿ ಮೇನ್ ಸ್ಟ್ರೀಮಿಗೆ ತರಬೇಕು ಅಂತ ರೋಟರಿ ಬ್ಲೂಜೆ ಕರ್ನಾಡೋರು ತುಂಬ ನಮ್ಮ ಈ ಈ ಕ್ಷೇತ್ರಕ್ಕೆ ತುಂಬ ಸಹಕಾರ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಸಂಸ್ಥೆ ಮತ್ತು ಮಕ್ಕಳ ಪರವಾಗಿ, ಸಿಬ್ಬಂದಿಗಳ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ನಾವು ಅರ್ಪಿಸ್ತೀವಿ ಅವರಿಗೆ.